ಶ್ರೀ ವಿಶ್ವಂಬರ್ ರೈ ಇವರಿಗೆ ಅಧ್ಯಕ್ಷರು ಒಂದು ಸನ್ಮಾನ ಮಾಡಿ ಅವರನ್ನು ಸ್ವಾಗತಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಲಿಕ್ಕಿದ್ದಾರೆ. ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ವಿದ್ಯಾರ್ಥಿ ವೇತನವನ್ನು ಪಡಿಬೇಕಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಪ್ರೋತ್ಸಾಹಧನವನ್ನು ಪಡಿಬೇಕಾಗಿ ವಿನಂತಿ. ಹರ್ಷಿತ್, ಏಳನೇ ತರಗತಿ ಹಸ್ಟ್ ಹರ್ಷಿತ್ ಫಸ್ಟ್. ತಲಾ ಎಂಟು ಸಾವಿರ ಫಸ್ಟ್ ಪ್ರೈಸ್. ಹಾಗೆ ಆದಿ ಸೆಕೆಂಡ್ ಏಳು ಸಾವಿರ ರೂಪಾಯಿ. ಕೃಪಾ ಐದು ಸಾವಿರ ರೂಪಾಯಿ. ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿಯನ್ನು ಅವರು ವಿದ್ಯಾರ್ಥಿ ಪ್ರೋತ್ಸಾಹಧನವಾಗಿ ನೀಡಲಿ. ಅವರ ಕುಟುಂಬಕ್ಕೂ ದೇವರು ಉತ್ತಮ ಆರೋಗ್ಯ ಆಯುರಾರೋಗ್ಯವನ್ನು ಕೊಟ್ಟು ಕರುಣಿಸಲಿ. ದೇವರ ಕೃಪೆ ಇನ್ನೂ ಕೂಡ ಅವರ ಮೇಲೆ ಇರಲಿ, ಇನ್ನೂ ಕೂಡ ಸಮಾಜ ಸೇವೆಯನ್ನು ಅವರು ಮಾಡುವಂತಾಗಲಿ. ಹಾಗೆ ಅವರು ಅದರಂತೆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಮತ್ತು ವ್ಯಕ್ತಿ ವಿಕಸನಕ್ಕೆ ಪ್ರೋತ್ಸಾಹಕವಾಗಿ ಪುಸ್ತಕ ವಿತರಣೆ ಕೂಡ ಮಾಡಲಿಕ್ಕಿದ್ದಾರೆ. ಅದನ್ನು ಕೂಡ ತಂದಿದ್ದಾರೆ. ಈಗ ಸಮಯದ ಅಭಾವದಿಂದ ಮಕ್ಕಳಿಗೆ ತರಗತಿಯಲ್ಲಿ ಅದನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇವೆ. ಜನನಿ ಜ್ಞಾನ ಜ್ಯೋತಿ ಎಂಬ ಹೆಸರಿನಿಂದ ಕಳೆದ ವರ್ಷದಿಂದ ಈ ಒಂದು ಸೇವಾ ಕಾರ್ಯವನ್ನು ಮಾಡುತ್ತಾ ಬಂದಿದ್ದಾರೆ. ಅವರನ್ನು ಅವರಿ ಅವರ ಈ ಒಂದು ಉತ್ತಮ ಕಾರ್ಯಕ್ಕೆ ಟ್ರಸ್ಟಿನ ವತಿಯಿಂದ, ಶಾಲಾ ವತಿಯಿಂದ, ರಕ್ಷಕ ಶಿಕ್ಷಕರ ವತಿಯಿಂದ ಹಾಗೂ ಎಸ್ ಡಿ ಎಂ ಸಿನ ವತಿಯಿಂದ ಎಲ್ಲ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೇವೆ. ಇವನು ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿ. ನಮ್ಮ ಶಾಲೆ ಶಾಲೆಗೆ ಮಾನ್ಯತೆಗೆ ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರ ಬೇಕಾಗಿತ್ತು. ಈ ವರ್ಷ ನಮಗೆ ಬಹಳ ಸುಲಭ ಆಯಿತು. ಯಾಕಂತ ಹೇಳಿದ್ರೆ ನಮ್ಮ ಟ್ರಸ್ಟಿನ ಅಥವಾ ಶಾಲಾ ಆಡಳಿತ ಮಂಡಳಿಯ ಸಂಚಾಲಕರಾಗಿ ಅಧ್ಯಕ್ಷರಾಗಿ ಶ್ರೀ ಚಂದ್ರಾಸ್ ಪಂಡಿತ್ ಹೌಸ್ ಸಿಕ್ಕಿದ್ದಾರೆ ನಮಗೆ. ಅವರ ಒಂದೇ ಒಂದು ಕಾಲಿನ ಮೂಲಕ ಅಲ್ಲಿ ಅಧಿಕಾರಿಗಳು ಬೇಗನೆ ಸ್ಪಂದಿಸಿ ಶಾಲೆಗೆ ಬಂದು ವಿಸಿಟ್ ಮಾಡಿ ನಮಗೆ ಇದು ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರವನ್ನು ಒದಗಿಸಿಕೊಟ್ಟಿರುತ್ತಾರೆ. ಆಡಳಿತ ಮಂಡಳಿಗೆ ಮೊತ್ತ ಮೊದಲಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಹಾಗೆ ಅದಕ್ಕೆ ಸಹಾಯಕವಾಗಿ ಅವನು ಅದೇ ಇಲಾಖೆಯಲ್ಲಿ ಇರುವುದು ನಮ್ಮ ಸ್ಟೂಡೆಂಟ್ ರಾಜೇಶ್, ಅವನು ಕೂಡ ಅದರ ಬೆನ್ನ ಹಿಂದೆ ಹೋಗಿ ಸ್ವಲ್ಪ ಸಹ ಕೂಡ ಸಹಾಯ ಮಾಡಿದ್ದಾನೆ. ಅಲ್ಲದೆ ಅಗ್ನಿ ಸುರಕ್ಷತಾ ಉಪಕರಣಗಳನ್ನು ಶಾಲೆಯಲ್ಲಿ ಇಡಬೇಕಂತಾಯಿತು. ಅದಕ್ಕಾಗಿ ಅವನು ಅವನ ಕಿಶೋರ್ ಶ್ರೀ ಕಿಶೋರು ಅಶ್ವ ಸೇಫ್ಟಿ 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 ಕಂಪನಿ ಅವರು ಉಚಿತವಾಗಿ ಸಾಧಾರಣ ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟ ಒಂದು ಅಗ್ನಿ ಸುರಕ್ಷತಾ ಉಪಕರಣಗಳನ್ನು ಶಾಲೆಗೆ ಉದಾರವಾಗಿ ನೀಡಿರ್ತಾರೆ. ಅವರಿವತ್ತು ಬರಲಿಲ್ಲ, ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸಿದ್ದೇನೆ. ಹಾಗೆ ಅವರ ಪರವಾಗಿ ಶ್ರೀ ರಾಜೇಶ್ ಕೊಲ್ಯ ಬಹಳಷ್ಟು ನಮಗೆ ಹೆಲ್ಪ್ ಮಾಡಿದ್ದಾನೆ. ಅವನನ್ನು ಈ ವೇದಿಕೆಯಲ್ಲಿ ಗೌರವಿಸಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಸರ್, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಹಾಗೂ ಕೋಶಾಧಿಕಾರಿಯವರು ಸೇರಿಕೊಂಡು ಅವರಿಗೊಂದು ಚಿಕ್ಕ ಸನ್ ಗೌರವವನ್ನು ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರು ಶ್ರೀ ಲೋಕೇಶ್ ರವರು ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲಕ್ಕಿಂತಲೂ ಮೊದಲಾಗಿ ಬರ್ತಾರೆ. ಎಷ್ಟು ಕೆಲಸ ದೂರದ ಕೆಲಸ ಇದ್ದರೂ ಅದನ್ನು ಬಿಟ್ಟು ನಮ್ಮೊಂದಿಗೆ ಸ್ಪಂದಿಸ್ತಾ ಇದ್ದಾರೆ ಇಷ್ಟು ವರ್ಷ ಕೂಡ. ಅವರು ಈ ವರ್ಷ ಮಕ್ಕಳಿಗೆ ನಾವು ವಾರ್ಷಿಕೋತ್ಸವದ ಪರವಾಗಿ ಆಟೋಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಏರ್ಪಡಿಸಿ ಏರ್ಪಡಿಸಿದ್ದೆವು. ಅದರ ಬಹುಮಾನದ ಖರ್ಚು ವೆಚ್ಚವನ್ನು ಅವರೇ ಎಲ್ಲ ಕೊಟ್ಟು ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಅವರನ್ನು ಈ ವೇದಿಕೆಯಲ್ಲಿ ಗೌರವಿಸಲಿಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ. ಸರ್, ವೇದಿಕೆಯಲ್ಲಿರುವವರು ಅವರನ್ನು ಗೌರವಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ನಡೆಯಲಿರುವಂಥ ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ವೇದಿಕೆ ಈಗ ಸಜ್ಜಾಗ್ತಾ ಉಂಟು. ಎಲ್ಲ ಗೆಸ್ಟ್ಗಳು ಬಂದಿದ್ದಾರೆ. ತಾವೆಲ್ಲರೂ ಇದ್ದು ಆ ಕಾರ್ಯಕ್ರಮವನ್ನು ನೋಡಿ ಹೋಗಬೇಕು. ಆ ಚಿಕ್ಕ ಮಕ್ಕಳಾದ ಕಾರಣ ಈಗ ಬಹುಮಾನವನ್ನು ವಿತರಿಸಬೇಕು, ವಿತರಿಸುವ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಇಲ್ಲದ್ರೆ ಮಕ್ಕಳು ಹೋದರೆ ಮತ್ತು ಕಷ್ಟ ಆಗ್ತದೆ ನಮಗೆ. ಆದ್ದರಿಂದ ತಾವೆಲ್ಲರೂ ಇದ್ದುಕೊಂಡು ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಹಾಂ ಅದೇ ಸರಿ, ತಾವೆಲ್ಲರೂ ಇದ್ದುಕೊಂಡು ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ಮತ್ತೊಮ್ಮೆ ಈಗ ವಿಶ್ವಂಬರ್ ರಾಯ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಶ್ರೀ ಮೂಕಾಂಬಿಕಾ ದೇವಿಯ ಸನ್ನಿಧಾನದಲ್ಲಿ ಶ್ರೀದೇವಿಯ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಶ್ರೀ ರಮಾನಂದ ಸ್ವಾಮೀಜಿ ಅವರ ಆಶೀರ್ವಾದವನ್ನು ಬೇಡುತ್ತಾ ಇಂದಿನ ಈ ವೇದಿಕೆಯಲ್ಲಿದ್ದಂತಹ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಗಣ್ಯರಿಗೂ ಹಿರಿಯರಿಗೂ ಹಾಗೂ ನಮ್ಮ ಪ್ರೀತಿಯ ಮಕ್ಕಳಿಗೂ ಮತ್ತು ಅವರ ರಕ್ಷಕರಿಗೂ ಎಲ್ಲರಿಗೂ ನನ್ನ ಆತ್ಮೀಯವಾದ ವಂದನೆಗಳು. ಹಾಗೆಯೇ ಈ ಕಾರ್ಯಕ್ರಮವನ್ನು ಇಂದು ನಡೆಸಿಕೊಡಲು ನಮಗೆ ಅನುಮತಿ ಅನುಮತಿ ಅಂತ ಹೇಳುವುದು ತಪ್ಪಾಗ್ಬೋದು, ಇಂತಹದ್ದೊಂದು ಅವಕಾಶವನ್ನು ಮಾಡಿಕೊಟ್ಟಂತಹ ನಮ್ಮ ಕ್ಷೇತ್ರದ ಆಡಳಿತ ಮಂಡಳಿ ಹಾಗೂ ಶಾಲೆಯ ಆಡಳಿತ ಮಂಡಳಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ನಾವು ಇದೊಂದು ಸಣ್ಣ ಕಾರ್ಯಕ್ರಮ ಅಂದರೆ ಒಂದು ನಮ್ಮ ನಮ್ಮ ಅಗಲಿದ ತಾಯಿ ಮತ್ತು ತಂದೆ ಅವರ ಒಂದು ಸ್ಮರಣಾರ್ಥವಾಗಿ ಏನಾದರೂ ಒಂದು ಸೇವಾ ಕಾರ್ಯಕ್ರಮವನ್ನು ಹಂಚಿಕೊಳ್ಳೋಣ ಅಂತ ಒಂದು ಯೋಚನೆ ಇತ್ತು. ಅದಕ್ಕೆ ನಮ್ಮ ತಾಯಿ ಪ್ರೇರಣೆ ಅಂತ ಹೇಳುವುದಕ್ಕಿಂತ ಜಾಸ್ತಿ ಎಲ್ಲ ತಾಯಿಯರ ಒಂದು ಆ ತಾಯಿ ಎಂಬಂಥ ಒಂದು ಶಬ್ದ ಇದೆಲ್ಲ, ಅದೇ ಒಂದು ಪ್ರೇರಣೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತೇಳಿದರೆ ನಮಗೆ ನಾನು ಕೆಲವು ಕಡೆಯಲ್ಲಿ ಹುಡುಕ್ತಾ ಇದ್ದೆ, ಆದರೆ ಕೊನೆಗೆ ನಾನು ಈ ಕ್ಷೇತ್ರಕ್ಕೆ ಬಂದಾಗ ನಮ್ಮ ಹೆಡ್ ಮಾಸ್ಟರ ಪರಿಚಯ ಆಯಿತು. ಅವರಲ್ಲಿ ಕೇಳಿಕೊಂಡಾಗ ಅವರು ಖುಷಿಯಾಗಿ ಆಕ್ಸೆಪ್ಟ್ ಮಾಡಿದರು. ಇದಕ್ಕೆ ನಾವು ಯಾವಾಗ ನಮಗೆ ಇದು ಅನುಮತಿ ಸಿಕ್ಕಿತ ಆವಾಗ ನಾನು ಏನಾದರೂ ಇದೊಂದು ಕೇವಲ ನಾವು ದುಡ್ಡು ಅಂತ ಕೊಡಬಾರ್ದು, ನಾವೊಂದು ಇದನ್ನೊಂದು ಯೋಜನೆಯಾಗಿ ಮಾಡಬೇಕು ಅಂತ ಒಂದು ತಲೆಯಲ್ಲಿತ್ತು. ಆವಾಗ ನಾನು ಸ್ವಲ್ಪ ಕೆಲವರಲ್ಲೆಲ್ಲ ಏನು ಅಂತ ಇದರ ಥೀಮ್ ಇಟ್ಕೊಳ್ಬೋದು ಅಂತ ಹೇಳಿ ಕೇಳಿದಾಗ ಈ ಜನನಿ ಜ್ಞಾನ ಜ್ಯೋತಿ ಎಂಬಂಥ ಒಂದು ಹೆಸರು ಇದರ ಇದನ್ನು ಕೊಟ್ಟವಳು ಕೂಡ ಒಬ್ಬ ತಾಯಿಯೇ, ಅವಳು ನನ್ನ ಮಗಳು. ಓಕೆ, ಅವಳು ಇದು ಒಂದು ಉತ್ತಮವಾದ ಹೆಸರು, ಅಂದರೆ ಒಂದು ತಾಯಿಯ ಪ್ರೇರಣೆಯಿಂದ ಮಾಡುವುದರಿಂದ ಜನನಿ ಜ್ಞಾನ ಜ್ಯೋತಿ ಎಂಬಂಥ ಒಂದು ಹೆಸರಿನಿಂದ ನಾವು ಇದನ್ನು ಮುಂದುವರಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಎರಡನೇ ವರ್ಷದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕರಿಸಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಮುಂದಕ್ಕೆ ಹೋಗಿ ಜನನಿ ಜ್ಞಾನ ಜ್ಯೋತಿ ಕೇವಲ ಒಂದು ವಿದ್ಯಾ ಪುರಸ್ಕಾರ ಅಂತ ಇರಬಾರ್ದು. ಯಾಕಂತ ಹೇಳಿದ್ರೆ ಜನನಿ ಎನ್ನುವುದು ಒಂದು ತುಂಬ ದೊಡ್ಡವಾದ ದೊಡ್ಡದಾದಂತಹ ಶಬ್ದ. ಅಂದರೆ ದೇವರು ಒಂದು ಒಂದು ಮಗುವನ್ನು ಮಗುವಿನ ಜೀವವನ್ನು ಕೊಡುವಾಗ ಅದರ ರಕ್ಷಣೆಗೆ ಅಂತ ಒಂದು ಒಂದು ಜೀವವನ್ನು ಆರಿಸಿರ್ತಾನೆ, ಅದುವೇ ತಾಯಿ. ಅಂದರೆ ಆ ತಾಯಿ ಕೇವಲ ಜನನಕ್ಕಲ್ಲ, ಜನನ ಆದ ಮೇಲೆ ಆ ಮಗುವನ್ನು ತುಂಬ ಮುಂದಕ್ಕೆ ಎಲ್ಲ ತರಹದ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ ಅಂತ ಹೇಳುವುದು ತಪ್ಪು, ವಿದ್ಯಾ ವಿದ್ಯಾಭ್ಯಾಸ ಅಲ್ಲ, ಅವರ ಯಾವ್ದು ಕೆಲಸ ಇದೆಯೋ ಅದೆಲ್ಲ ವಿದ್ಯಾಭ್ಯಾಸ. ಅಂದರೆ ನಮಗೆ ಸಣ್ಣದರಲ್ಲಿ ಕಲಿತಂತಹ ಯಾವುದೇ ವಿಷಯಗಳು ಮರೆತು ಹೋಗುವುದಿಲ್ಲ. ನಮ್ಮ ಮನೆಯಲ್ಲಿ ಮಾಡಿದ ಊಟ ಆಗಿರ್ಬೋದು ಅಥವಾ ಮನೆಯಲ್ಲಿ ಆಡಿದಂಥ ಆಟ ಆಗಿರ್ಬೋದು, ಇದೆಲ್ಲ ನಮಗೊಂದೊಂದು ಒಂದೊಂದು ಪಠ್ಯಪುಸ್ತಕ. ಅದು ಒಂದೊಂದಕ್ಕೆ ಒಂದೊಂದು ಪಠ್ಯಪುಸ್ತಕದಂತೆ ಇರುತ್ತದೆ, ಅದು ನೆನಪಿರುತ್ತದೆ. ಹಾಗಿರುವಾಗ ಜನನೀ ಜ್ಞಾನ ಜ್ಯೋತಿ ಅಂತ ಹೇಳಿದ್ರೆ ನಮ್ಮ ಯಾವುದೇ ಜ್ಞಾನ ಅಂದರೆ ನಾವು ಸಮಾಜದಲ್ಲಿ ಹೇಗಿರಬೇಕು, ಸಮಾಜವನ್ನು ಹೇಗೆ ಕಟ್ಟಬೇಕು, ಸಮಾಜವನ್ನು ಹೇಗೆ ಮುಂದುವರಿಸಬೇಕು, ಇಂಥದ್ದೊಂದು ಜ್ಞಾನ ನಮಗೆ ಪ್ರಾಥಮಿಕವಾಗಿ ಸಿಕ್ಕು ಸಿಕ್ಕುವುದಂತ ಹೇಳಿದರೆ ಅದು ನಮ್ಮ ಮನೆ, ಅದು ನಮ್ಮ ತಾಯಿಯಿಂದ. ನಾನೊಂದು ಸಣ್ಣ ಉದಾಹರಣೆಯನ್ನು ನನ್ನ ಬಗ್ಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ತಾಯಿ, ಸ್ವಲ್ಪ ಹೆಚ್ಚು ಸಮಯ ತಗೊಂಡ್ರೆ ಕ್ಷಮೆ ಕೇಳ್ತಾ ಇದ್ದೇನೆ. ನಾನು ಸಣ್ಣದಿರುವಾಗ ಅಂದರೆ ನಮ್ಮ ಶಾಲೆಯ ಟೈಮ್ ಸಮಯದಲ್ಲಿ ನಮಗೆ ಇಷ್ಟೊಂದು ಸೌಕರ್ಯ ಇರಲಿಲ್ಲ. ಒಂದು ಹೈಸ್ಕೂಲ್ಗೆ ಹೋಗಬೇಕಾದ್ರೆ ಒಂದು ಏಳು ಕಿಲೋಮೀಟರ್ ಹೋಗಿ ಬರಬೇಕಾಗಿತ್ತು. ಒಂದು ಕಾಲೇಜ್ ಮುಗಿಸ್ಬೇಕಿದ್ರೆ ಒಂದು ಹದಿನೈದು ಒಂದು ಎರಡು ಮೂರು ಕಿಲೋಮೀಟರ್ ನಡೆದು ಹದಿನೈದು ಕಿಲೋಮೀಟರ್ ಬಸ್ಸಲ್ಲಿ ಹೋಗಬೇಕಿತ್ತು. ಆ ಸಮಯದಲ್ಲಿ ಹೈಸ್ಕೂಲ್ ಮುಗಿಸಿ ಕಾಲೇಜ್ ಹೋಗುವಂಥ ಸಂದರ್ಭದಲ್ಲಿ ಆವಾಗಲೂ ಒಂದು ಥರ ಒಂದು ಕಾಲೇಜ್ ಅಂದರೆ ಒಂದು ನಾವೊಂದು ಡಿಫ್ರೆಂಟ್, ಅಂದರೆ ನಾವು ಮನೆಯಿಂದ ಒಂದು ಹೊರಗಡೆ ಬಂದು ಎಲ್ಲರ ಬಾಕಿಯವರ ಸಹವಾಸದಲ್ಲಿ ಜಾಸ್ತಿ ಹಚ್ಚಿಕೊಳ್ಳುವಂತಹ ಸಮಯ. ಆ ಸಮಯದಲ್ಲಿ ನಾವು ಕಾಲೇಜಲ್ಲಿ ನೋಡಿದರೆ ಕಾಲೇಜಿನ ಎಲ್ಲ ಮಕ್ಕಳು ಕೂಡ ಅಲ್ಲಿ ಇವಾಗಿನ ಮಕ್ಕಳಂತೆ ಏನೋ ಒಂದು ಪಾಕೆಟ್ ಮನಿ ತಂದು ಅಲ್ಲಿ ಊಟ ಮಾಡಿಸೋದ, ನಾಲ್ಕು ಮಕ್ಕಳೊಂದಿಗೆ ಊಟಕ್ಕೆ ಹೋಗುವುದಾ, ಇದೆಲ್ಲ ಮಾಡ್ತಾಯಿದ್ರು. ಆದರೆ ನನಗೇನೋ ಮನಸ್ಸಿಗೆ ಅನ್ನಿಸ್ತು, ನಮ್ಮ ಅಮ್ಮ ಪಾಪ ಅವರು ನಮ್ಮ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ಮನೆಯಲ್ಲಿ ಕೊನೆಗೆ ಮಲಗುವುದಂದರೆ ಅವರು, ಅದು ಕೂಡ ಒಂದು ಹತ್ತು ಹನ್ನೆರಡು ಗಂಟೆ ಹೊತ್ತಿಗೆ ನಮ್ಮೊಂದೊಂದು ಸಣ್ಣೊಂದು ಬಿಸ್ನೆಸ್ ಇತ್ತು, ಅದೆಲ್ಲ ಮುಗಿಸಿಕೊಂಡಾಗ. ಹಾಗೆಯೇ ಬೆಳಗ್ಗೆ ಬೇಗ ಏಳ್ಬೇಕಿದ್ರೆ ಅದು ಅಮ್ಮ ಹೇಳುವುದು. ಸೊ ಹನ್ನೆರಡು ಗಂಟೆಯಿಂದ ಬೆಳೆದು ಐದೂವರೆ ಗಂಟೆಗೆ ಎದ್ದು ಪ್ರಥಮವಾಗಿ ನಮ್ಮ ಎರಡು ಮೂರು ಮಕ್ಕಳಿಗೆ ಒಂದು ಡಬ್ಬ ಕಟ್ಟಿಕೊಡುವುದು, ಅದು ತಪ್ಪುವುದಿಲ್ಲ, ಬೇರೆ ಯಾವುದಾದ್ರೂ ತಪ್ಪೋದು, ಅದು ತಪ್ತಾ ಇರಲಿಲ್ಲ. ಇದು ನನ್ನ ಹೈಸ್ಕೂಲಿನ ಅನುಭವ. ನನಗೇನು ಅನಿಸ್ತು, ನಾನು ಕಾಲೇಜಿಗೆ ಹೋಗುವಾಗ ಅದೇ ಡಬ್ಬವನ್ನು ತಗೊಂಡು ಹೋಗ್ಬೇಕು. ಹಾಗೆಯೇ ನಾನು ನಾನು ಕಾಲೇಜ್ ಮುಗಿಸುವವರೆಗೆ ನಾನು ಆ ಡಬ್ಬದಲ್ಲಿ ಹೋಗಿ ಊಟ ಮಾಡ್ತಾಯಿದ್ದೆ. ಅಂದರೆ ಕಾಲೇಜಲ್ಲಿ ಯಾವ ಮಕ್ಕಳು ಅಂತ ಟಿಫಿನ್ ತರ್ತಾ ಇರಲಿಲ್ಲ. ನಾನು ಒಬ್ಬನೇ ಒಂದು ಕೋಣೆಯಲ್ಲಿ ಕೂತ್ಕೊಂಡು ನಾನು ಅದನ್ನು ಊಟ ಮಾಡ್ತಾಯಿದ್ದೆ. ಅದರಲ್ಲಿ ಇರೋದು ಏನು ವಿಶೇಷ ಏನಿರಲಿಲ್ಲ, ಒಂದು ಗಂಜಿ ಮತ್ತೊಂದು ಮೊಸರು ಮತ್ತು ಒಂದು ಸಣ್ಣ ಉಪ್ಪಿನಕಾಯಿ, ಇದೆಲ್ಲ ಅಮ್ಮನೇ ಮಾಡಿದ್ದು. ಆದರೆ ಅದರ ರುಚಿ ನಾನು ಇವಾಗ ಉದ್ಯೋಗದಲ್ಲಿ ಆಮೇಲೆ ಮುಂಬೈ, ಬೆಂಗಳೂರು ಎಲ್ಲ ಮುಗಿಸ್ಕೊಂಡು ಇವಾಗ ರಿಟೈರ್ಡ್ ಆಗಿ ಬಂದು ನಮ್ಮ ಊರಲ್ಲಿ ಇದ್ದೇನೆ. ಆ ಸಮಯದಲ್ಲಿ ನನಗೆ ಎಷ್ಟೋ ಪಂಚತಾರ ಹೋಟೆಲ್, ಫೈವ್ ಸ್ಟಾರ್ ಹೋಟೆಲ್ಸ್ಗಳಲ್ಲಿ ನಮ್ಮ ಸ್ಟೇ ಇರ್ತಾಯಿತ್ತು, ಅಲ್ಲಿ ಊಟ ಇರ್ತಾಯಿತ್ತು. ಆದರೆ ನಮ್ಮ ಅಮ್ಮನ ಗಂಜಿಯ ರುಚಿ ನನಗೆ ಇವತ್ತು ಬಾಯಿಯಿಂದ ಮರೆತಿಲ್ಲ, ಅದು ಮರೆಯಲಿಕ್ಕೆ ಸಾಧ್ಯನೂ ಇಲ್ಲ. ಇದು ನಾವು ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕಾದಂತ ನನಗೆ ಕಾಣ್ತದೆ. ಅಂದರೆ ನಾವು ಮನೆಗೆ ಯಾವ ಥರದ ಗೌರವವನ್ನು ಕೊಡಬೇಕು, ಇದು ಇವಾಗ ಹೆಚ್ಚಿನಾಗಿ ಒಂದು ಇದು ನಾವು ಅದನ್ನು ವಿಚಾರಿಸಬೇಕು. ಯಾಕಂತ ಹೇಳಿದ್ರೆ ಇವಾಗ ಮನೆಯಲ್ಲಿ ನಾವು ಊಟ ಕೊಡುವಾಗ ಮೊಬೈಲ್ ನೋಡಿ ಊಟ ಊಟ ಮಾಡ್ತಾ ಇದ್ದಾರೆ, ಶಾಲೆಗೆ ಹೋದರೆ ಪಾಕೆಟ್ ಮನಿಯಲ್ಲಿ ಏನೇನೋ ತರಿಸಿ ಊಟ ಮಾಡ್ತಾರೆ. ನಾವು ಎಲ್ಲಿವರೆಗೆ ನಮ್ಮ ಮನೆಯ ಗೌರವವನ್ನು ಗೌರವಿಸುವುದಿಲ್ವೋ, ನಮ್ಮ ಮನೆಯ ಆಟ ಊಟ ಪಾಠಗಳನ್ನು ನಾವು ಗಮನಿಸುವುದಿಲ್ವೋ, ಅಲ್ಲಿವರೆಗೆ ನಾವು ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ನನ್ನ ಭಾವನೆ. ಸೊ ಹಾಗೆ ನಮ್ಮ ಇಂಥದ್ದೊಂದು ಸಣ್ಣ ಪ್ರಯತ್ನದಲ್ಲಿ ಇದು ಜನನಿ ಜ್ಞಾನ ಜ್ಯೋತಿ ಎಂಬುದು ಇದು ಒಂದು ಖಾಲಿ ಯೋಚನೆಯೂ ಆಗಬಾರ್ದು, ಖಾಲಿ ಯೋಜನೆಯೂ ಆಗಬಾರ್ದು. ಇದು ಮನೆ ಮನೆಯಲ್ಲಿ ಎಲ್ಲ ಮಕ್ಕಳು ಕೂಡ ಮತ್ತೆ ತಾಯಿಯರು ಇಬ್ಬರು ಕೂಡ ಒಂದು ಕ್ಷಣ ಇದರ ಬಗ್ಗೆ ವಿಚಾರವನ್ನು ನಡೆಸಬೇಕು ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಹಾಗೆಯೇ ನಾವು ಕೊಡುವಂಥ ಪುಸ್ತಕದಲ್ಲಿ ಎರಡು ಪುಟದಲ್ಲಿ ಕೂಡ ಸಣ್ಣ ಪುಸ್ತಕ, ಏನು ದೊಡ್ಡದೇನು ವಿಶ್ ಪುಸ್ತಕ ಅಲ್ಲ, ಅದು ಪುಸ್ತಕಕ್ಕಿಂತ ಜಾಸ್ತಿ ಅದರಲ್ಲಿರುವಂತಹ ವಿಚಾರ. ಅದರಲ್ಲಿ ಪ್ರಥಮ ಪೇಜ್ ಮತ್ತು ಲಾಸ್ಟ್ ಪೇಜಲ್ಲಿ ನಮ್ಮದೊಂದು ಸಣ್ಣ ಒಂದು ಮುದ್ರೆಯನ್ನು ಒತ್ತಿದ್ದೀವಿ, ಜನನಿ ಜ್ಞಾನ ಜ್ಯೋತಿ ಅಂತೇಳಿ. ಯಾರಾದರೂ ಮಕ್ಕಳು ಅಥವಾ ತಾಯಿಯಂದಿರು ಓದೋದಿದ್ರೆ ಅದನ್ನೊಮ್ಮೆ ನೋಡಿ ಅದರ ಅರ್ಥ, ಅದನ್ನು ನಾವು ಹೇಗೆ ಮುಂದುವರಿಸಬಹುದು, ನಮ್ಮ ನಮ್ಮ ಮನೆಯಲ್ಲಿ ನಾವು ನಮ್ಮ ಸಂಸ್ಕಾರವನ್ನು ಹೇಗೆ ಬೆಳೆಸ್ಬೋದು ಎನ್ನುವಂತಹ ಒಂದು ಸಣ್ಣ ಯೋಚನೆ ಮಾಡಿದರೂ ನಾವು ಇಂದು ಮಾಡುವಂತಹ ಕೆಲಸಕ್ಕೆ ಸಾರ್ಥಕವಾದಂತೆ. ಇದನ್ನು ಹೇಳುತ್ತಾ ಇಂದು ಈ ಅವಕಾಶವನ್ನು ಕೊಟ್ಟಂತಹ ಈ ಆಡಳಿತ ಮಂಡಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಇದು ಮೊದಲು ನಮ್ಮ ಈ ನೃತ್ಯ ಕಾರ್ಯಕ್ರಮವನ್ನು ನಮಗೆ ಮ ನಮ್ಮ ಮಕ್ಕಳಿಗೆ ಕಲಿಸಿ ಅಷ್ಟು ಚೆನ್ನಾಗಿ ನೃತ್ಯ ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಕಾರಣಕರ್ತಳಾದವಳು ಕುಮಾರಿ ಯಕ್ಷಗಾನ ಕಲಾವಿದೆ ಕುಮಾರಿ ನವ್ಯ ಮಾಡೂರು. ಇವಳು ವೇಣುಗೋಪಾಲ್ ಮತ್ತು ಇಂದಿರಾ ಇವರ ಸುಪುತ್ರಿ. ಯಕ್ಷಗಾನದಲ್ಲಿ ಬಹಳಷ್ಟು ಪ್ರತಿಭೆ ಉಳ್ಳವಳು. ನಮಗೆ ಡಾನ್ಸ್ ಕಲಿಸಲಿಕ್ಕೆ ಕೇಳಿಕೊಂಡ ಮೇರೆಗೆ ಸಂತೋಷದಿಂದ ಬಂದು ಒಪ್ಪಿಕೊಂಡಿದ್ದಾಳೆ. ಅವಳಿಗೊಂದು ಕಿರು ಕಾಣಿಕೆಯನ್ನು ಕೊಡಲಿಕ್ಕೆ ವೇದಿಕೆಯಲ್ಲಿ ಅವರವರು ಸಹಕರಿಸಬೇಕಾಗಿ ವಿನಂತಿ. ನವ್ಯ ವೇದಿಕೆ ಬರಬೇಕಾಗಿ ಕೇಳಿಕೊಳ್ತೇನೆ.
ಹರಿ ಓಂ. ಜಗದಾದಿಶಕ್ತಿ ಜಗನ್ಮಾತೆ ಶ್ರೀದೇವಿ ಮೂಕಾಂಬಿಕೆಯನ್ನು ಸ್ಮರಿಸುತ್ತಾ, ಪರಮಪೂಜ್ಯ ಸ್ವಾಮೀಜಿಯವರ ಪಾದರೊಂದಿಗೆ ವಂದಿಸುತ್ತಾ, ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ವಾರ್ಷಿಕೋತ್ಸವದ ಮತ್ತು ಈ ಜಾತ್ರೆಯ ಪ್ರಯುಕ್ತ ಏರ್ಪಡಿಸಿದಂಥ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದಂಥ ಮಕ್ಕಳಿಗೆ ಬಹುಮಾನ ವಿತರಣೆಯನ್ನು ಮಾಡುವಂಥ ಈಗ ಕಾರ್ಯಕ್ರಮ. ಇದರಲ್ಲಿ ಒಂದನೇ ತರಗತಿಯಿಂದ ಪಲ್ಲವಿ ಎಪ್ಪತ್ತೈದು ಮೀಟರ್ ಓಟ ಥರ್ಡ್, ಬಾಲ್ ಎಸೆತ ಸೆಕೆಂಡ್, ಅಭಿನಯ ಗೀತೆ ಸೆಕ್ ಥರ್ಡ್, ಭಕ್ತಿಗೀತೆ ಥರ್ಡ್. ಪಲ್ಲವಿ ಬಾಲ್ ಎಸೆತ ಥರ್ಡ್, ಲಕ್ಕಿ ಗೇಮ್ ಸೆಕೆಂಡ್. ಹೆತ್ತವರು ಮಕ್ಕಳನ್ನು ಪ ಕರೆದುಕೊಳ್ಬೇಕಾಗಿ ತಮ್ಮಲ್ಲಿಗೆ ಸಹಕರಿಸಿದ ಸ್ವಲ್ಪ. ಇನ್ನು ಎರಡನೇ ತರಗತಿಯ ಆರು ಸಿತೇಶ್ ಎಪ್ಪತ್ತೈದು ಮೀಟರ್ ಓಟ ಥರ್ಡ್, ಭಕ್ತಿಗೀತೆ ಫಸ್ಟ್. ಪ್ರವೀಣ್ ನಾಯ್ಕ್ ಅಭಿನಯ ಗೀತೆ first, lucky game first. Chetan Rautappa Rebinal ಎಪ್ಪತ್ತೈದು ಮೀಟರ್ ಓಟ second, ball pass first, lucky game second. Anvith Annaiah C M ಎಪ್ಪತ್ತೈದು ಮೀಟರ್ ಓಟ ಫಸ್ಟ್, ಬಾಲ್ ಎಸೆತ ಸೆಕೆಂಡ್. ಸುರಕ್ಷಾಬಾಯಿ ಎಪ್ಪತ್ತೈದು ಮೀಟರ್ ಓಟ ಸೆಕೆಂಡ್, ಬಾಲ್ ಪ ಎಸೆತ ಥರ್ಡ್, ಅಭಿನಯ ಗೀತೆ ಸೆಕೆಂಡ್, ಭಕ್ತಿಗೀತೆ ಸೆಕೆಂಡ್. ಸೋನಿಯಾ ಅರ್ಜುನ್ ಲಮಾಣಿ ಎಪ್ಪತ್ತೈದು ಮೀಟರ್ ಓಟ ಫಸ್ಟ್, ಬಾಲ್ ಪ ಎಸೆತ ಫಸ್ಟ್. ಇನ್ನು ಮೂರನೇ ತರಗತಿಯಿಂದ ಪ್ರೀತಮ್ ಬಿ ನೂರು ಮೀಟರ್ ಓಟ ಸೆಕೆಂಡ್, ಪುಸ್ತಕ ಸಮತೋಲನ ಸೆಕೆಂಡ್, ಬಾಲ್ ಪ ಎಸೆತ ಫಸ್ಟ್. ಇನ್ನು ಮುಂದಿನ ಬಹುಮಾನವನ್ನು ಹಿರಿಯರಾದಂಥ ವಿಶ್ವಂಬರವರು ನೀಡಿ ಸಹಕರಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಸಾಕೇತ್ ನೂರು ಮೀಟರ್ ಓಟ ಥರ್ಡ್. ಪ್ರೀತಮ್ ಪುಸ್ತಕ ಸಮತೋಲನ ಓಟ ಥರ್ಡ್, ಬಾಲ್ ಎಸೆತ ಥರ್ಡ್. ಸಂಯುಕ್ತ ಯಲ್ಗಟ್ಟಿ ನೂರು ಮೀಟರ್ ಓಟ ಥರ್ಡ್, ಅಭಿನಯ ಗೀತೆ ಫಸ್ಟ್, ಭಕ್ತಿಗೀತೆ ಫಸ್ಟ್. ಧೃತಿ ಬಾಲ್ ಎಸೆತ ಸೆಕೆಂಡ್, ಲಕ್ಷ್ಯ ಗೇಮ್ ಥರ್ಡ್. ಪ್ರಾಧ್ಯಾಯನ್ ನೂರು ಮೀಟರ್ ಓಟ ಸೆಕೆಂಡ್, ಪುಸ್ತಕ ಸಮತೋಲನ ಫಸ್ಟ್, ಅಭಿನಯ ಗೀತೆ ಸೆಕೆಂಡ್, ಭಕ್ತಿಗೀತೆ ಸೆಕೆಂಡ್. ನಿಶಾಬಾಯಿ ಪುಸ್ತಕ ಸಮತೋಲನ ಓಟ ಸೆಕೆಂಡ್, ಭಕ್ತಿಗೀತೆ third, lucky game third. Saanvi ಅಭಿನಯ ಗೀತೆ third, lucky game first, ball ಎಸೆತ ಥರ್ಡ್.
ಅನಿಕಾ ಶಿವಪ್ರಸಾದ್ ವಾಲ್ಮೀಕಿ ಪುಸ್ತಕ ಸಮತೋಲನ ಓಟ ಥರ್ಡ್. ಯತ್ನೇಶ್ರೀ ನೂರು ಮೀಟರ್ ಓಟ ಥರ್ಡ್. ಇನ್ನು ಮುಂದಿನ ಬಹುಮಾನವನ್ನು ನಮ್ಮ ಸ ದೇವಸ್ಥಾನದ ಕಾರ್ಯದರ್ಶಿಯವರಾಗಿರುವಂಥ ಸರ್, ನೀವು ಒಂದು ಇದು ಮಾಡಬೇಕು. ಅವರ ಆಯ್ತು, ಲೋಕೇಶ್ ಅವರು ಇದನ್ನು ಹೇಳಿಸ್ಕೊಡ್ಬೇಕಾಯ್ತು. ಆಯ್ತು. ನಾಲ್ಕನೇ ತರಗತಿ ತನ್ಮಯಿ ಪಿ ನೂರು ಮೀಟರ್ ಓಟ ಫಸ್ಟ್, ಬಾಲ್ ಎಸೆತ ಸೆಕೆಂಡ್. ಅನೀಶ್ ಪುಸ್ತಕ ಸಮತೋಲನ ಓಟ first, lucky game first. Madivalappa Rautappa Revinal ಅಭಿನಯ ಗೀತೆ ಫಸ್ಟ್, ಭಕ್ತಿಗೀತೆ third, lucky game second. Sharath Arjun Lamani ಅಭಿನಯ ಗೀತೆ ಸೆಕೆಂಡ್, ಭಕ್ತಿಗೀತೆ second, lucky game third. Himanshu ball ಎಸೆತ ಥರ್ಡ್. ಟೀಚರ್ ಹಿಮಾಂಶುಂದು. ಯುಕ್ತಿ ನೂರು ಮೀಟರ್ ಓಟ ಫಸ್ಟ್, ಬಾಲ್ ಎಸೆತ ಫಸ್ಟ್, ಅಭಿನಯ ಗೀತೆ ಥರ್ಡ್, ಭಕ್ತಿಗೀತೆ ಫಸ್ಟ್. ಇನ್ನು ಐದನೇ ತರಗತಿಯಿಂದ ಅಮರೇಶ್ ಮೇಡಮ್, ನೀವು ಬಹುಮಾನ ಕೊಟ್ಟು ಸಹಕರಿಸಬೇಕಾಗಿ ಕೇಳುತ್ತೆ. ಅಮರೇಶ್ ನೂರು ಮೀಟರ್ ಓಟ ಥರ್ಡ್. ಗೌತಮ್ ಸ್ಮರಣಶಕ್ತಿ ಥರ್ಡ್, ಭಕ್ತಿಗೀತೆ second. Abhishek Kanaujia lucky game second. Dishvi ಇನ್ನೂರು ಮೀಟರ್ ಓಟ ಸೆಕೆಂಡ್. ಸಾನ್ನಿಧ್ಯ ಎಚ್ ವಿಕೆಟಿಗೆ ರಿಂಗ್ ಹಾಕುವ ಹಾಕುವುದು ಸೆಕೆಂಡ್, ಭಕ್ತಿಗೀತೆ third, lucky game third. Deekshabai ಸ್ಮರಣಶಕ್ತಿ first, ಭಕ್ತಿಗೀತೆ first. Ashwini H lucky game first. Shailu ಇನ್ನೂರು ಮೀಟರ್ ಓಟ ಥರ್ಡ್, ವಿಕೆಟಿಗೆ ರಿಂಗ್ ಹಾಕುವುದು ಫಸ್ಟ್. ಸಿ ಎಂ ಮುತ್ತಮ್ಮ ವಿಕೆಟಿಗೆ ರಿಂಗ್ ಹಾಕುವುದು ಥರ್ಡ್. ತನ್ವಿ ನೂರು ಮೀಟರ್ ಓಟ ಫಸ್ಟ್, ಸ್ಮರಣಶಕ್ತಿ ಸೆಕೆಂಡ್. ಇನ್ನು ಆರನೇ ತರಗತಿಯಿಂದ ನಮ್ಮ ವಿದ್ಯಾರ್ಥಿ ಸಹೋದರರಿಲ್ಲೇ ಇದ್ದಾರೆ, ಅವರು ಈ ಒಂದು ಬಹುಮಾನವನ್ನು ನೀಡಿ ಸಹಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕೌಶಿಕ್, ಆರನೇ ತರಗತಿಯ ಕೌಶಿಕ್. ಕೌಶಿಕ್ ಇನ್ನೂರು ಮೀಟರ್ ಓಟ ಸೆಕೆಂಡ್, ವಿಕೆಟಿಗೆ ರಿಂಗ್ ಹಾಕುವುದು third, lucky game first. Satvik S Naik ವಿಕೆಟಿಗೆ ring ಹಾಕುವುದು ಫಸ್ಟ್. ಗಗನ್ ಎಸ್ ಇನ್ನೂರು ಮೀಟರ್ ಓಟ ಫಸ್ಟ್, ವಿಕೆಟಿಗೆ ರಿಂಗ್ ಹಾಕುವುದು ಸೆಕೆಂಡ್, ಸ್ಮರಣಶಕ್ತಿ ಸೆಕೆಂಡ್, ಭಕ್ತಿಗೀತೆ ಸೆಕೆಂಡ್. ಭೂಮಿಕಾ ಭಕ್ತಿಗೀತೆ ಥರ್ಡ್.
ಪ್ರಾರ್ಥನಾ ಎನ್ ಇನ್ನೂರು ಮೀಟರ್ ಓಟ first, discus throw second third, ಸ್ಮರಣಶಕ್ತಿ first, ಭಕ್ತಿಗೀತೆ first, lucky game third. Vaishnavi ಇನ್ನೂರು ಮೀಟರ್ ಓಟ ಥರ್ಡ್, ಸ್ಮರಣಶಕ್ತಿ third. Megha R Rebinal lucky game second. ಏಳನೇ ಇನ್ನು ಏಳನೇ ತರಗತಿಗೆ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ಬಹುಮಾನವನ್ನು ವಿತರಣೆ ಮಾಡಿ ಸಹಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Likhith lucky game third. Adi ಇನ್ನೂರು ಮೀಟರ್ ಓಟ ಥರ್ಡ್, ಸ್ಮರಣಶಕ್ತಿ ಥರ್ಡ್. ಹರ್ಷಿತ್ ಇನ್ನೂರು ಮೀಟರ್ ಓಟ ಸೆಕೆಂಡ್, ಗುಂಡೆಸೆತ ಸೆಕೆಂಡ್, ಸ್ಮರಣಶಕ್ತಿ ಫಸ್ಟ್, ಜಾನಪದ ಗೀತೆ third. Akshay Kumar Naik lucky game first. Bhuvan lucky game second. Matangi Akash lucky game third. Vivek Kannauj ಇನ್ನೂರು ಮೀಟರ್ ಓಟ ಫಸ್ಟ್, ಗುಂಡೆಸೆತ ಫಸ್ಟ್. ದಿಶಾ ಇನ್ನೂರು ಮೀಟರ್ ಇನ್ನೂರು ಮೀಟರ್ ಓಟ ಸೆಕೆಂಡ್, ಜಾನಪದ ಗೀತೆ second. Krupa A J discus throw first, ಸ್ಮರಣಶಕ್ತಿ second, ಜಾನಪದ ಗೀತೆ ಫಸ್ಟ್. ಅಶ್ಮಿತಾ ಜಿತೇಶ್ ಇನ್ನೂರು ಮೀಟರ್ ಓಟ ಥರ್ಡ್, ಡಿಸ್ಕಸ್ ಥ್ರೋ ಸೆಕೆಂಡ್. ಇಲ್ಲಿಗೆ ಬಹುಮಾನದ ವಿತರಣಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ರವಿಚಂದ್ರ, ನಮ್ಮ ಟ್ರಸ್ಟಿಗಳು, ಆಮೇಲೆ ವಿಶ್ವಂಬರ್ ರೈ ಅವರ ಮಿಸಸ್ ದಂಪತಿಗಳು ಇಬ್ಬರು ಇದ್ದಾರೆ. ಹಾಗೆ ರಾಜೇಶ್ ಕೊಲ್ಯ ಹಾಗೂ ಹಾಗೂ ನಮ್ಮ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಲೋಕೇಶ್ ಸರ್, ಎಲ್ಲರಿಗೂ ಶಾಲಾ ಪರವಾಗಿ, ಶ್ರೀ ಕ್ಷೇತ್ರದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.
ನಿ ಸ ನಿ ಪ ಮ ಗ ಮ ಗ.